79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಪಟ್ಟಣ ಪಂಚಾಯಿತಿ, ಎಪಿಎಂಸಿ, ತಾಲೂಕು ಪಂಚಾಯಿತಿ, ಪಶುಸಂಗೋಪನಾ ಇಲಾಖೆ, ಕೆಇಬಿ, ನೀರಾವರಿ ಇಲಾಖೆಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಧ್ವಜಾರೋಹಣವನ್ನು ನೆರವೇರಿಸಿ ಮಹಾತ್ಮ ಗಾಂಧಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ನಂತರ ತಹಸೀಲ್ದಾರ್ ಮೋಹನ್ ಕುಮಾರಿ ಮಾತನಾಡಿದರು. ಪಶುಸಂಗೋಪನಾ ಇಲಾಖೆ ವೈಡಿ ರಾಜಣ್ಣ ಮಾತನಾಡಿದರು. ಸಾಧಕರಿಗೆ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳಿಗೆ ಸನ್ಮಾನಿಸಲಾಯಿತು. ವಿವಿಧ ಶಾಲೆಗಳಿಂದ ಆಗಮಿಸಿದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರಾಧಿಕಾ ಶ್ರೀನಾಥ್, ಉಪಾಧ್ಯಕ್ಷರಾದ ಶಿವಕುಮಾರ್, ಸದಸ್ಯರಾದ ಶ್ರೀನಿವಾಸ್, ಚೆಲುವಕೃಷ್ಣ, ಚೈತ್ರಸ್ವಾಮಿ, ಹೇಮಾವತಿ ರಮೇಶ್, ಸಣ್ಣ ತಾಯಮ್ಮ, ಚಂದ್ರಕಲಾ, ರಾಜಣ್ಣ, ನೂರಾಳಸ್ವಾಮಿ, ಎಪಿಎಂಸಿ ಕಾರ್ಯದರ್ಶಿ ವಸಂತಕುಮಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಂತೋಷ್ ಕುಮಾರ್, ಗ್ರೇಡ್ 2 ತಹಸೀಲ್ದಾರ್ ಪರಶಿವಮೂರ್ತಿ, ಉಪ ತಹಸೀಲ್ದಾರ್ ಸುನಿಲ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಓಕೆ.
ಇರಿ ಇರಿ.
400 100.
ಹಂಗೆ ಇರಿ, ಹಂಗೆ ಇರಿ, ಮುಂದಕ್ಕೆ ಹೋಗ್ಬೇಡಿ, ಮುಂದಕ್ಕೆ ಹೋಗ್ಬೇಡಿ.
ಬಹುಶಃ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಯುವಜನಾಂಗಕ್ಕೆ ಮಹಾತ್ಮ ಗಾಂಧಿಯವರ ತ್ಯಾಗವನ್ನ, ಬಲಿದಾನವನ್ನ, ಅವರಿಗಿದ್ದಂಥ ಒಂದು ದೂರದೃಷ್ಟಿಯ ಭಾರತವನ್ನ ಕಟ್ಟುವಂತ ಇದ್ದಂಥ ಕಲ್ಪನೆಯ ಬಗ್ಗೆ ನಮ್ಮ ಮಕ್ಕಳಿಗೆ ಇವತ್ತು ನಾವು ವಿವರಿಸ್ಕೊಡ್ಬೇಕಾಗಿದೆ. ಬಹುಶಃ ಅಹಿಂಸೆಯ ಮೂಲಕ, ಶಾಂತಿಯ ಮೂಲಕ, ಒಗ್ಗಟ್ಟಿನ ಮೂಲಕ ಒಂದು ದೊಡ್ಡ ಬ್ರಿಟಿಷ್ ಸಮೂಹವನ್ನೇ ಹಿಮ್ಮೆಟ್ಟಿಸಿದಂತ ಮಹಾತ್ಮ ಗಾಂಧಿಯವರು, ಅವರು ಹಾಕಿಕೊಟ್ಟಂತ ಈ ಮೂರು ಮಾರ್ಗಗಳ ಜೊತೆಗೆ ಅಸಹಕಾರ ಚಳವಳಿಯ ಮೂಲಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ರೀತಿ ಇದೆಯಲ್ಲ, ಅದು ಇಡೀ ವಿಶ್ವದ ಕಣ್ಣನ್ನ ತೆರೆಸಿದೆ. ಬಹುಶಃ ಒಂದು ಮಾತನ್ನ ನಾವೆಲ್ಲ ಜ್ಞಾಪಕ ಇಟ್ಕೊಳ್ಬೇಕು. ನಮ್ಮ ನಮ್ಮಲ್ಲಿ ಇದ್ದಂತ ವೈರುಧ್ಯಗಳಿಗೆ 1948ರಲ್ಲಿ ಮಹಾತ್ಮ ಗಾಂಧಿಯವರು ನಾಥೂರಾಮ್ ಗೋಡ್ಸೆಯಿಂದ ಹತ್ಯರಾಗ್ತಾರೆ. ಅವತ್ತು ವಿಶ್ವಸಂಸ್ಥೆ ತನ್ನ 162 ರಾಷ್ಟ್ರಗಳ ಆ ಬಾವುಟ ಧ್ವಜ ಇದೆಯಲ್ಲ, ಆ ಧ್ವಜವನ್ನ ಮಹಾತ್ಮ ಗಾಂಧಿಯವರಿಗೆ ಒಂದು ಭಾವಪೂರ್ಣ ನಮನದ ಮೂಲಕ ಅಷ್ಟೋ ಧ್ವಜಗಳನ್ನ ವಿಶ್ವಸಂಸ್ಥೆಯ ಸೆಕ್ರೆಟರಿ ಜನರಲ್ ಒಂದು ದಿನ ಕಾಲಕ್ಕೆ ಅದನ್ನ ಕೆಳಗಿಳಿಸ್ತಾರೆ. ಅದು ಇಡೀ ವಿಶ್ವವೇ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರಿಗೆ ಅವ್ರ ಬಗ್ಗೆ ಇದ್ದಂತ ಗೌರವವನ್ನ ಮತ್ತೆ ಅವರು ಹಾಕಿಕೊಟ್ಟಂತ ಮಾರ್ಗವನ್ನ ಎತ್ತಿ ತೋರಿಸುತ್ತೆ. ಬಹುಶಃ ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗಾಂಧಿಯವರ ಬಗ್ಗೆ ಇವತ್ತು ಸಾಕಷ್ಟು ಬೇರೆ ಬೇರೆ ನಾಟಕಗಳು ಬರ್ತಾ ಇದಾವೆ. ಈ ಸತ್ಯ ಕಥೆ ಅಂತ ಹೇಳಿ ನಮ್ಮ ವಾಟ್ಸ್ಆಪ್ ಯೂನಿವರ್ಸಿಟಿನಲ್ಲಿ, ಸೋಷಿಯಲ್ ಮೀಡಿಯಾ.
ಆಗ್ತದೆ. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಎಂಬ ಮಾತು ಈಗ ಹಳೆದಾಗಿದೆ. ಇಂದಿನ ಮಕ್ಕಳು ಇಂದಿನ ಪ್ರಜೆಗಳೇ ಎಂಬ ಬದಲಾದ ವ್ಯಾಖ್ಯಾನವಾಗದೆ ಭಾರತದ ಹಣೆಬರ ನಾಲ್ಕು ಗೋಡೆಗಳಲ್ಲಿ ರೂಪಿತವಾಗುತ್ತಿರುವುದು ಮಕ್ಕಳ ಕೈಯಲ್ಲಿ ಎಂಬ ಸ್ವಾತಂತ್ರ್ಯ ಭಾರತದ ಮೊದಲ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಹೇಳಿದ್ದನ್ನು ನಾವು ಸ್ಮರಿಸಬೇಕು. ಮುಂದುವರೆದು, "Who lives if India dies? Who dies if India lives?" ಎಂಬ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಮಾತನ್ನು ಕೂಡ ಇದೇ ಸಂದರ್ಭದಲ್ಲಿ ನಾವು ನೆನೆಯಬೇಕಾಗ್ತದೆ. ಹೀಗೆ ವಿವಿಧತೆಯಲ್ಲಿ ಏಕತೆ ಎಂಬ ಅರ್ಥ ನಾವು ಎಲ್ಲ ಒಂದು ರಾಜ್ಯದಲ್ಲಿಯೂ ನಾವು ನೋಡ್ತಾ ಹೋಗ್ತೇವೆ. ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ದೇಶ ಕೃಷಿ, ಹೈನು, ಶಿಕ್ಷಣ, ಕೈಗಾರಿಕೆ, ಅಂತರಿಕ್ಷ, ಮಾಹಿತಿ ತಂತ್ರಜ್ಞಾನ, ಆಟೋಮೊಬೈಲ್ಸ್, ಗಾರ್ಮೆಂಟ್ಸ್ ಇನ್ನೂ ಮುಂತಾದ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಸಾಕಷ್ಟು ಪ್ರಗತಿಯನ್ನ ಸಾಧಿಸಿದೆ. ಈ ಕ್ಷೇತ್ರದಲ್ಲಿ ಸಾಕಷ್ಟು ಉದ್ಯೋಗ ಸೃಷ್ಟಿಗಾಗಿ ಇತ್ತೀಚೆಗೆ ನಾವು ಕೃತಕ ಬುದ್ಧಿಮತ್ತೆಯನ್ನು ಕೂಡ ಅಳವಡಿಸಿಕೊಂಡಿರುವಂಥದ್ದು ಕೂಡ ನಾವು ಎಲ್ಲ ಕ್ಷೇತ್ರಗಳಲ್ಲಿ ನಾವು ನೋಡ್ಬೋದು. ಹೀಗಾಗಿ ಮಕ್ಕಳಿಗೆ ಈ ದಿನದ ಮೂಲ ಸಂದೇಶವೆಂದರೆ ಉತ್ತಮವಾದ ಶಿಕ್ಷಣವನ್ನು ಪಡೆಯುವುದು, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳೆಂಬ ಭಾವನೆಯನ್ನು ಬೆಳೆಸಿಕೊಳ್ಳುವುದು, ಭಾರತವನ್ನು ವಿಶ್ವದ ಪ್ರಗತಿಶೀಲ ರಾಷ್ಟ್ರದೊಂದಿಗೆ ಸರಿಸಮಾನರಾಗಿ ನಿಲ್ಲಿಸಲು ಈಗಿನಿಂದಲೇ ನಾವೆಲ್ಲರೂ ಪ್ರತಿಯೊಬ್ಬರು ಪಣವನ್ನು ತೊಟ್ಟು ಅದಕ್ಕಾಗಿ ಶ್ರಮಿಸಬೇಕಾಗಿದೆ.